ಮನದಲ್ಲಿ ನೆನೆದು ಬೆಳ್ಳಮ್ಮ ದೇವಿಯ ದೇವಸ್ಥಾನದ ಬ್ರಹ್ಮ ವೇದಿಕೆಯಲ್ಲಿ ಇವತ್ತು ಕೋಟಿ ಜಪಯಜ್ಞ ಹಾಗೂ ಮಹಾ ರುದ್ರಾಭಿಷೇಕದ ಜೊತೆಗೆ ದೇವಿ ಗ್ರಂಥ ಪಾರಾಯಣ ಮತ್ತು ಧರ್ಮಸಭೆಯ ಕಾರ್ಯಕ್ರಮಗಳಲ್ಲಿ ಶ್ರೀ ಹುಣಶ್ಯಾಳ ಸರ್ ಅವರ ಒಂದು ನಿವೃತ್ತಿಯ ಒಂದು ನಿಮಿತ್ತವಾಗಿ ಈ ಕೋಟಿ ಜಪಯಜ್ಞ ಹಾಗೂ ಮಹಾರುದ್ರಾಭಿಷೇಕ ಇದು ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡ್ತಕ್ಕಂಥ ಕೆಲಸ ಹುಣಶ್ಯಾಳ ಸರ್ ಇಲ್ಲಿ ಮಾಡ್ತಾ ಇದ್ದಾರೆ. ಕೋಟಿಗೊಬ್ಬ ಸಂತರು, ಸಾವಿರಕ್ಕೊಬ್ಬ ಶರಣರು. ಈ ಭೂಮಿ ಮೇಲೆ ನಾವು ಮಹಾಭಾರತ ಸಿಂಧೂ ಕೊಳದ ನಾಗರಿಕತೆಯಿಂದ ಇತಿಹಾಸ ನೋಡಿದಾಗ ನಾಗರಿಕತೆಗಳು ಹುಟ್ಟುತ್ತವ, ಬೆಳಿತಾವ, ಅವನತಿ ಆಗ್ತವ. ಹಾಗೇನೆ ಸಿಂಧೂ ಕೊಳದ ನಾಗರಿಕತೆ ಅವನತಿ ಆಗಿರ್ತಕ್ಕಂಥ ಇತಿಹಾಸ ನಾವು ಓದಿದ್ದೀವಿ. ಇವತ್ತು ಮನುಷ್ಯ ಹುಟ್ಟುತ್ತಾನ, ಬೆಳಿತಾನ ಮತ್ತು ಸಾಯ್ತಾನ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಏನು ನಾವು ಇತಿಹಾಸ ಇವತ್ತು ಸಮಾಜಕ್ಕೆ ಬಿಟ್ಟು ಹೋಗುವಂತ ಕೆಲಸವನ್ನ ಮಾಡ್ತೀವಿ, ಇದು ಅಜರಮರವಾಗಿ ಈ ಭೂಮಿ ಮೇಲೆ ಉಳಿತದೆ. ಹುಣಸಾಳ ಗುರುಗಳು ನನಗೆ ಹದಿನೈದು ವರ್ಷಗಳಿಂದ ಬಹಳ ಆತ್ಮೀಯರು, ಅಷ್ಟೇ ಹೃದಯಪೂರ್ವಕವಾದಂಥ ಸ್ನೇಹತ್ವ ಅವರೊಂದಿಗೆ ನಾವು ಬೆಳೆಸಿಕೊಂಡಿದ್ದೀವಿ. ನಾನು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕನಾಗಿದ್ದೀನಿ, ಒಂದು ಸಂಸ್ಥೆಯ ನಿರ್ದೇಶಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಕೂಡ ರಾಜ್ಯ ಮಟ್ಟದಲ್ಲಿ ಶರಣರ ಜ್ಯೋತಿ ಯಾತ್ರವನ್ನ ಸುಮಾರು ಹತ್ತು ವರ್ಷಗಳ ಕಾಲ ಜ್ಯೋತಿ ಯಾತ್ರವನ್ನ ಮಾಡಿ ಸಮಾಜದ ಧರ್ಮದ ಸಂಘಟನೆಗಾಗಿ ಪ್ರಯತ್ನ ಮಾಡಿರ್ತಕ್ಕಂಥ ವ್ಯಕ್ತಿ. ಇವತ್ತು ಸಮುದಾಯಗಳ ಅಭಿವೃದ್ಧಿಗಾಗಿ ಬುಡಕಟ್ಟು ಸಮುದಾಯಗಳು ಸಮಾಜದ ಕಟ್ಟಕಡೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡ್ಬೇಕು ಅಂತಕ್ಕಂಥ ನಿಟ್ಟಿನೊಳಗ ಇವತ್ತ ನಾವು ಸಾಹಿತ್ಯ ಪರಿಷತ್ತವನ್ನು ಕಟ್ಟಿದ್ದೀವಿ. ಅದರದ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾವು ಸರ್ಕಾರ ಸೇವೆಯಲ್ಲಿದ್ದುಕೊಂಡು ಮಾಡ್ತಾ ಇರುವುದು ಏನು ಅಂತಂದ್ರೆ ಮಕ್ಕಳಿಗೆ ವಿದ್ಯವನ್ನ ಕೊಡುವಂಥದ್ದು, ಬಾಳಿಗೆ ಬೆಳಕನ್ನು ಕೊಡುವಂಥದ್ದು. ಇದು ಒಂದು ಲೋಕ ಉದ್ಧಾರಕ್ಕಾಗಿ ನಾವು ಕೈಗೊಳ್ಳತಕ್ಕಂಥ ಒಂದು ವೃತ್ತಿ. ಹಾಗೇನೆ ಸಮಾಜದಲ್ಲಿದ್ದುಕೊಂಡು ನಾವು ಹಾಗೇ ಸಾಯಬಾರದು. ಸಮಾಜದಲ್ಲಿ ಸತ್ತು ಹೋದ್ವಿ ಅಂತಂದ್ರೆ ನಮ್ಮ ವಿಚಾರಗಳು ಕೂಡ ನಮ್ಮ ಜೊತೆಗೆ ಸತ್ತು ಹೋಗ್ತವೆ. ಆ ವಿಚಾರಗಳು ಈ ಭೂಮಿ ಮೇಲೆ ಇರಬೇಕು, ಮುಂದಿನ ಜನರೇಷನ್ಗೆ ಸಂದೇಶಗಳಾಗಬೇಕು ಅಂತಕ್ಕಂಥದ್ದು. ಇವತ್ತು ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಬಸವಣ್ಣವರು, ಅಂಬೇಡ್ಕರ್ ಅವರು, ಬುದ್ಧ ಹೀಗೆ ಅನೇಕ ಮಹಾವೀರ, ಇಸ್ಲಾಂ ಧರ್ಮದ ಪೈಗಂಬರು ಇವರೆಲ್ಲ ಆಗಿ ಹೋಗಿದ್ದಾರೆ. ಅವರ ಇತಿಹಾಸ ಇವತ್ತಿಗೂ ನಾವು ಓದ್ತಾ ಇದ್ದೀವಿ ಬಂಧುಗಳೇ. ಇತಿಹಾಸ ಯಾಕೆ ಓದ್ಬೇಕು ಅಂತಂದ್ರೆ, ನಾವು ನಮ್ಮ ತಂದೆ ತಾಯಿಗಳಲ್ಲಿ ಜನಿಸಿದ್ದೀವಿ. ತಂದೆ ತಾಯಿಗಳನ್ನೋದೇ ಒಂದು ಇತಿಹಾಸ. ಅವರು ನಮಗೆ ಎಷ್ಟು ತ್ಯಾಗ ಮಾಡಿರ್ತಾರೆ, ಎಷ್ಟು ಶ್ರಮ ಪಟ್ಟಿರ್ತಾರೆ. ನಮ್ಮನ್ನ ಒಂದು ಸಣ್ಣ ಒಂದು ಕೇಂದ್ರ ಬಿಂದು, ಒಂದು ರಕ್ತದ ಕಣದಿಂದ ಇಷ್ಟು ದೊಡ್ಡವರನ್ನಾಗಿ ಮಾಡಲಿಕ್ಕೆ ತಂದೆ ತಾಯಿಗಳ ತ್ಯಾಗ ಶ್ರಮ ಎಷ್ಟು ದೊಡ್ಡದಿರ್ತದೋ ಅಷ್ಟು ಸಮಾಜದ ಕೂಡ ತ್ಯಾಗದ ಒಂದು ಫಲವಾಗಿ ನಾವು ಇವತ್ತು ಸಮಾಜಕ್ಕೆ ಕೊಡುಗೆಯನ್ನ ಕೊಡಬೇಕಾಗ್ತದೆ. ಆ ನಿಟ್ಟಿನೊಳಗೆ ಶರಣರು, ಸಂತರು ಸಾಕಷ್ಟು ಸಮಾಜದ ಬದಲಾವಣೆಗಾಗಿ, ಧರ್ಮದ ಬದಲಾವಣೆಗಾಗಿ, ಜ್ಞಾನದ ಒಂದು ಆ ದಾಸೋಹಕ್ಕಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ಈಗ ನನ್ನ ಗವಿಮಠ ಸರ್ ಅವರು ಮಾತಾಡಿದ್ರು, ಬಹಳ ಅದ್ಭುತವಾಗಿ ಮಾತಾಡಿದ್ರು. ಇದು ಜೋಳ ಕಾಳುಗಳೆಲ್ಲ ಹಾರಿ ಹೋಗ್ತವ ಗಾಳಿ ಬಿಟ್ಟಾಗ, ಅಲ್ಲಿ ಗಟ್ಟಿ ಕಾಳುಗಳು ಮಾತ್ರ ಉಳಿತವ. ಈ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಬಹಳ ಜನ ಹೋರಾಡಿದ್ದಾರೆ. ಆದ್ರೆ ಮಹಾತ್ಮ ಗಾಂಧೀಜಿಯವರು ನಾವು ನೆನೆಸ್ತೀವಿ. ಇವತ್ತು ದೇಶಕ್ಕಾಗಿ, ಸಾಮ್ರಾಜ್ಯಗಳ ನಿರ್ಮಾಣಕ್ಕಾಗಿ, ದೇಶದ ಅಭಿವೃದ್ಧಿಗಾಗಿ ರಾಜಕಾರಣಿಗಳು ಸಾಕಷ್ಟು ಅವರು ಹೆಸರು ಮಾಡಿದ್ದಾರೆ. ಆದ್ರೆ ಯಾರ್ದು ರಾಷ್ಟ್ರಧ್ವಜದಲ್ಲಿ ಹೆಸರಿಲ್ಲ. ಯಾರ್ದಿದೆ ರಾಷ್ಟ್ರಧ್ವಜದಲ್ಲಿ ಹೆಸರು ಅಂತಂದ್ರೆ ಸಾಮ್ರಾಟ ಅಶೋಕಂದು ರಾಷ್ಟ್ರಧ್ವಜದಲ್ಲಿ ಹೆಸರಿದೆ. ಕಾರಣ ಏನು ಅಂತಂದ್ರೆ ಸಾವಿರ ಸಾಮ್ರಾಜ್ಯಗಳನ್ನ ಕಟ್ಟಿ ಆಳಿದ್ದಾರೆ ಈ ದೇಶದಲ್ಲಿ. ಅವ್ರು ಯಾರ ಹೆಸರುಗಳು ರಾಷ್ಟ್ರಧ್ವಜದಲ್ಲಿ ನಾವು ಗೌರವಿಸ್ತಾ ಇಲ್ಲ. ಇವತ್ತು ಸ್ವತಂತ್ರ ಭಾರತದಲ್ಲಿ ಸಾಮ್ರಾಟ ಅಶೋಕನನ್ನ ಗೌರವಿಸ್ತಾ ಇದ್ದೀವಿ. ಕಾರಣ ಅವರು ಈ ದೇಶದ ಅನೇಕ ಗಣರಾಜ್ಯಗಳನ್ನ ಏಕ ಸಾಮ್ರಾಜ್ಯದಡಿಯಲ್ಲಿ ತಂದು ಈ ದೇಶದ ಅಭಿವೃದ್ಧಿಗಾಗಿ ಮಹಾನ್ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಧಾರ್ಮಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಇವತ್ತು ನಾವೇನಾದ್ರೂ ಅಕ್ಷರ ಕ್ರಾಂತಿ, ಇವತ್ತು ಮೊಬೈಲು, ಇಂಜಿನಿಯರಿಂಗು, ಮೆಡಿಕಲ್ ಸಾಧಿಸಿದೀವಿ ಅಂದ್ರೆ ಅದು ಸಾಮ್ರಾಟ್ ಅಶೋಕನ ಕೊಡುಗೆ. ಅವನು ಕಲ್ಲ ಮೇಲೆ ಶಾಸನಗಳನ್ನ ಬರೆಸಿ ಹೋಗಿದ್ದಾನೆ. ನಿನ್ನ ತ ನಿನಗೆ ದೇವರು ಯಾರೂ ಇಲ್ಲ, ನಿನಗೆ ದೇವರು ಯಾರು ಅಂತಂತಂದ್ರೆ ನಿನ್ನ ಹಡದ ತಂದೆ ತಾಯಿಗಳು ನಿನ್ನ ದೇವರು. ನಿನಗೆ ವಿದ್ಯಾಬುದ್ಧಿಯನ್ನ ದಾನ ಎರೆದು ನಿನ್ನ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಗುರುಗಳು ನಿನ್ನ ದೇವರು, ಹಿರಿಯರು ನಿನ್ನ ದೇವರು ಅಂತ ಶಾಸನಗಳಲ್ಲಿ ಬರೆಸಿ ಹೋಗಿದ್ದಾನೆ. ಇವತ್ತು ಅವನು ಈ ದೇಶಕ್ಕೆ ಅಕ್ಷರ ಕ್ರಾಂತಿಯ ಲಿಪಿಯನ್ನ ಅವನು ಬಿಟ್ಟು ಹೋಗಿದ್ದಾನೆ.
ಯಾಕೆ ಅಂತ ಮಹಾತ್ಮರ ಚರಿತ್ರೆಯನ್ನು ನಾವು ಇವತ್ತು ಇತಿಹಾಸದ ಮುಖಾಂತರ ನೆನಪಿಸ್ಕೊಳ್ಬೇಕು ಅಂತಂದ್ರೆ, ಇವತ್ತ ಹುಣಸಾಳ ಗುರುಗಳು ಈ ಪುಣ್ಯ ಭೂಮಿಯಲ್ಲಿ ಅವರು ಇಂಥ ದೇವಿಯ ಪಾರಾಂಗಣದ ಮುಖಾಂತರ ಧಾರ್ಮಿಕ ಜ್ಞಾನವನ್ನ ಎಷ್ಟೋ ಜನರು ಜೀವನದಲ್ಲಿ ಹತಾಶೆಗೊಂಡು ಗುರುಗಳ ಹತ್ತಿರ ಬರ್ತಿರ್ತಾರೆ. ನಾನು ನೋಡ್ತಿರ್ತೀನಿ, ಎಷ್ಟು ತಾಳ್ಮೆ, ಶಾಂತಿ, ಮೌನ ವಹಿಸಿ ಅವರ ಮಟ್ಟಕ್ಕೆ ಹೋಗಿ ಮಾನಸಿಕವಾಗಿ ಅಸ್ತವ್ಯಸ್ತರಾದವರನ್ನು ಕೂಡ ಅವ್ರನ್ನ ಶುದ್ಧ ವ್ಯಕ್ತಿಯನ್ನಾಗಿ ಮಾಡುವಲ್ಲಿ, ಆ ಮನುಷ್ಯನನ್ನ ಸಮಾಜದಲ್ಲಿ ಬದುಕುವಂತ ಶಕ್ತಿಯನ್ನು ತುಂಬುವಲ್ಲಿ ಗುರುಗಳು ಬಳಸ್ತಿರ್ತಕ್ಕಂಥ ಒಂದು ಜ್ಞಾನ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿದೆ. ಬಹಳಷ್ಟು ಜನ ಭಕ್ತರು ನಾನು ಅಲ್ಲಿ ಹೋಗಿ ಕೂತಾಗ ಬರ್ತಿರ್ತಾರೆ. ಬಂದವರಿಗೆ ನಮಸ್ಕಾರ ಮಾಡಿ ಅವರಿಗೆ ಅವ್ರ ಕಡೆಯಿಂದ ಕೆಲವು ಹಿತನುಡಿಗಳನ್ನ ಅವರು ಪಡೆದು, ಮತ್ತು ಅವರಲ್ಲಿ ಒಂದು ಶಕ್ತಿ ಇದೆ. ನಾನು ಕೂಡ ಇಷ್ಟು ಅನೇಕ ಜನರಿಗೆ ಡಾಕ್ಟರೇಟ್ ಪದವಿಯನ್ನ ಕೊಡುವಲ್ಲಿ ನಾವು ಕೆಲಸ ಮಾಡ್ತೀವಿ. ಆದ್ರೆ ಆ ಡಾಕ್ಟರೇಟ್ ಪದವಿ ಒಂದು ಪದವಿಗಾಗಿ ಆಗಿರುತ್ತದೆ. ಇದು ದೊಡ್ಡ ಡಾಕ್ಟರೇಟ್ ಪದವಿ ಗುರುಗಳು ಮಾಡ್ತಿರ್ತಕ್ಕಂಥದ್ದು. ಇವತ್ತು ಈ ಭಾಗದ ಜನರ ಪುಣ್ಯ ಅಂತ ನಾನು ಹೇಳಬೇಕಾಗ್ತದೆ. ಇಂಥ ಒಂದು ಶಕ್ತಿ ಕೇಂದ್ರವನ್ನ ಮಾಡಬೇಕಾದ್ರೆ ಅನೇಕ ಜನ ಭಕ್ತರ ಸಮೂಹವನ್ನ ಅವರ ಮನಸ್ಸನ್ನ ಗೆದಿಬೇಕಾದ್ರೆ, ಇಂಥ ಶಕ್ತಿ ಕೇಂದ್ರದ ಕೋಟೆಯನ್ನ ಅವರು ಕಟ್ಟಬೇಕಾದ್ರೆ ಇದರಿಂದ ಎಷ್ಟು ಶ್ರಮ ಇದೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಅವರ ಮನೆಯಲ್ಲಿ ಅವರ ಧರ್ಮ ಪತ್ನಿಯವರಾಗಿರ್ಬೋದು, ಅವರ ಕುಟುಂಬ ಆಗಿರ್ಬೋದು, ಸಂಪೂರ್ಣವಾಗಿ ಅವರಿಗೆ ಇವತ್ತು ಬೆಂಬಲವಾಗಿ ನಿಂತಿದ್ದಾರೆ. ಹಾಗೇನೆ ಸಮಾಜವೂ ಕೂಡ, ನಾವು ಅನೇಕ ಭಕ್ತರು ಕೂಡ ಅವರಿಗೆ ನಾವು ಇವತ್ತು ಬೆಂಬಲವಾಗಿ ನಿಂತಿದ್ದೀವಿ. ಇವತ್ತು ನಾನು ಅನೇಕ ಕೆಲಸಗಳಿದ್ದು ಆದರೂ ನಾನು ಯಾಕೆ ಇಲ್ಲಿ ಬರಬೇಕಾಯಿತು ಅಂತಂದ್ರೆ, ಹುಣಸಾಳ ಸರ್ ಗುರುಗಳವರ ಒಂದು ಶಕ್ತಿ, ಆ ದೈವಿ ಶಕ್ತಿ ನನಗೆ ಇಲ್ಲಿ ಕರೆಸಿಕೊಳ್ಳಿಕ್ಕೆ ಸಾಧ್ಯ ಆಯಿತು. ನಮ್ಮ ವ್ಯಾಸಪೀಠದ ಜಗದ್ಗುರುಗಳು ಬ್ರಹ್ಮರ್ಷಿ ಸ್ವಾಮೀಜಿಯವರು, ಅದೇ ರೀತಿಯಾಗಿ ಮಹಾದೇವ ಸ್ವಾಮಿಗಳು ಕಲ್ಯಾಣ ಕರ್ನಾಟಕದಿಂದ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ನಾನು ಹೇಳಿದೆ, ಇಲ್ಲಿ ಹುಣಸಾಳ ಗುರುಗಳು ಒಂದು ಧಾರ್ಮಿಕ ಶಕ್ತಿ, ದೇವಿ ಕೇಂದ್ರದ ಶಕ್ತಿಯನ್ನ ಅವರು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಅನೇಕ ರಾಜ್ಯ, ಬೇರೆ ರಾಜ್ಯಗಳಿಂದಲೂ ಕೂಡ ಇಲ್ಲಿ ಜನ ಬರ್ತದೆ. ಅವರ ಮಾರ್ಗದರ್ಶನ ಪಡೆದುಕೊಂಡು ಅವರ ಜೀವನವನ್ನ, ಅವರ ಜೀವನದಲ್ಲಿ ಅನೇಕ ರೀತಿಯಾದಂಥ ಬದಲಾವಣೆ ಆಗಿರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿದ್ದೀವಿ. ನಾನೇ ಸ್ವತಃ ಅವ್ರು ಹೇಳಿರ್ತಕ್ಕಂಥ ಘಟನೆಗಳು ಹೀಗಾಗ್ತದೆ ಅಂತಂದ್ರೆ ಹಾಗಾಗಿದೆ. ಆ ರೀತಿಯಾದಂಥ ಒಂದು ತ್ರಿಕಾಲ ಜ್ಞಾನಿಗಳ ಒಂದು ಶಕ್ತಿಯನ್ನ ಅವರು ಬೆಳಕನ್ನ, ಜ್ಞಾನವನ್ನ ಕಂಡುಕೊಂಡಿದ್ದಾರೆ.
ಹಾಗಾಗಿ ನಾವು ಸ ಗುಡಿಯಲ್ಲಿರ್ತಕ್ಕಂಥ ಸಾಂಕೇತಿಕ ದೇವರುಗಳು ಬಹಳಷ್ಟು ಜನ ಅಜ್ಞಾನದಿಂದ ಆಗಿರ್ಬೋದು, ಅವರಲ್ಲಿ ಏನೋ ಒಂದು ಮನುಷ್ಯನ ಮೇಲೆ ಅಗಾಧವಾದಂತ ಪರಿಣಾಮ ಬೀರಿರ್ಬೋದು. ಹಾಗೆ ಆದಂತ ಜನ ಸಮುದಾಯ ಅವರ ಹತ್ತಿರ ಬಂದಾಗ ಅವರನ್ನ ಮೇಲೆತ್ತುವಂತ ಕೆಲಸ, ಅವರಿಗೆ ಜ್ಞಾನವನ್ನು ಕೊಡುವಂತ ಕೆಲಸ, ಅವರ ದಿಕ್ಕನ್ನ ತೋರಿಸುವಂತ ಕೆಲಸ, ಅವರಿಗೆ ಬೆಳಕನ್ನು ಕೊಡುವಂತ ಕೆಲಸವನ್ನ ಇವತ್ತು ಹುಣಸಾಳ ಸರ್ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಅವರ ಜಪಯಜ್ಞ ಯಶಸ್ವಿ ಆಗಲಿ, ಮಹಾರುದ್ರಾಭಿಷೇಕ ಯಶಸ್ವಿ ಆಗಲಿ, ದೇವಿ ಅವರಿಗೆ ಇನ್ನಷ್ಟು ಹೆಚ್ಚಿನ ಶಕ್ತಿ ಕೊಡ್ಲಿ. ಈ ಭಾಗದ ಸರ್ವ ಕಲ್ಯಾಣಕ್ಕಾಗಿ ಅವರ ಕೊಡುಗೆ ಯಾವ ರೀತಿಯಾಗಿ ಬಸವಣ್ಣನವರು, ಬುದ್ಧ ಬಸವಣ್ಣನವರು, ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿಯವರ ಒಂದು ಸಾಲಿನಲ್ಲಿ ಅವರ ಇತಿಹಾಸ ಆಗಿ ಇರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲ ಪೂಜ್ಯರಲ್ಲಿ ಮತ್ತು ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ನಾವು ಗುರುಗಳು ಬಹಳಷ್ಟು ಗುರುಗಳು ಮಾತಾಡಬೇಕಾಗಿದೆ. ನಾನು ಮಾತಾಡೋದೇನು ದೊಡ್ಡ ಅವಶ್ಯಕತೆ ಇಲ್ಲ. ನಾವು ಉಪನ್ಯಾಸಕರು ಅಂತಂದಾಗ ತಾಸುಗಟ್ಟಲೆಗೆ ಮಾತಾಡೋರು. ಗವಿಮಠ ಸರ್ ಅವರು ಸಾಕಷ್ಟು ಒಂದು ಸಾಂಕೇತಿಕವಾಗಿ ಮಾತನಾಡಿದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಮತ್ತು ಈ ಸಂದರ್ಭದಲ್ಲಿ ನನಗೆ ಕರೆಸಿ ಪೂಜ್ಯರ ಒಂದು ನಿವೃತ್ತಿ ಸಂದರ್ಭದಲ್ಲಿ ಅವ್ರದ್ದು ಒಂದು ಅಭಿನಂದನ ಗ್ರಂಥನೂ ಕೂಡ ನಾನು ಬರಿತಾ ಇದ್ದೀನಿ. ಅವ್ರಿಗೊಂದು ಗ್ರಂಥವನ್ನ ಆ ಇತಿಹಾಸ ಇರ್ಬೇಕು ಸರ್ ಅಂತೇಳಿ ಗುರುಗಳಿಗೆ ಹೇಳಿದೆ. ನೀವೆಲ್ಲರಿಗೆ ಬೋಧನೆ ಮಾಡ್ತೀರಿ, ನಿಮ್ದೇನು ಶಕ್ತಿ ಇದೆಯಲ್ಲ, ಆ ಶಕ್ತಿಯನ್ನ ಗ್ರಂಥದ ಮುಖಾಂತರ, ಇತಿಹಾಸದ ಮುಖಾಂತರ ಈ ಭೂಮಿ ಮೇಲೆ ಉಳಿಯುವಂತ ಆಗ್ಬೇಕು ಅಂತಕ್ಕಂಥ ಒಂದು ಕಾರಣದಿಂದ ಆ ಗುರುಗಳ ಒಂದು ಭಾವನೆಗಳಿದಾವಲ್ಲ, ಆ ಭಾವಾಮೃತ ಅಂತೇಳಿ ನಾವು ಅದನ್ನ ಗ್ರಂಥಕ್ಕೆ ಹೆಸರನ್ನು ಕೊಡ್ಬೇಕಂತ ಮಾಡಿದೀವಿ. ಆ ಭಾವಾಮೃತ ಗ್ರಂಥವನ್ನ ನಾವು ಶಾರ್ಟ್ಲಿ ಸಿದ್ಧವಾಗಿದೆ, ಅದು ಎಲ್ಲ ಅಚ್ಚಾಗಿದೆ, ಎಲ್ಲ ಆಗಿದೆ. ಗುರುಗಳ ಒಂದಿಷ್ಟು ಆಶೀರ್ವಾದ ನುಡಿಗಳನ್ನ ಅದರಲ್ಲಿ ಸೇರಿಸಿಕೊಳ್ಬೇಕಾಗಿದೆ. ಇನ್ನಷ್ಟು ಕೆಲವು ಭಕ್ತರ ಒಂದಿಷ್ಟು ವಿಚಾರಗಳನ್ನ ಅದರಲ್ಲಿ ಸೇರಿಸಿಕೊಂಡು ಆ ಗ್ರಂಥವನ್ನ ಶಾರ್ಟ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಇದೇ ಪ್ರದೇಶದಲ್ಲಿ. ಆ ಅದನ್ನ ನಾನು ಸಂಪೂರ್ಣವಾಗಿ ಅದಕ್ಕೆ ಅವರ ಭಾವನೆಗಳಿಗೆ ಭಾವಾರ್ಥಗಳನ್ನ ಬರೆದು ಎಲ್ಲ ಸಿದ್ಧಪಡಿಸಿದ್ದೀನಿ. ಅದನ್ನ ಶಾರ್ಟ್ಲಿ ಇನ್ನೊಂದು ಸಂದರ್ಭದಲ್ಲಿ ಅವ್ರ ಜೊತೆಗೆ ನಾವು ಮಾತಾಡುವಂತ ಒಂದು ಸೌಭಾಗ್ಯ ನನಗೆ ಕೊಡ್ಲಿ ಅಂತ ಹೇಳಿ ಆ ಗುರುಗಳ ಒಂದು ಗ್ರಂಥ ಬೇಗನೆ ಹೊರಗೆ ಬರ್ಲಿಕ್ಕೆ ಅವರ ಆಶೀರ್ವಾದನೂ ಕೂಡ ಇರ್ಲಿ ಅಂತ ಹೇಳಿ ನಾನು ಬೇಡಿಕೊಂಡು ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೆ ಇಲ್ಲಿ ಕರೆದು ಗೌರವಿಸಿದ್ದಕ್ಕಾಗಿ ಪೂಜ್ಯರಿಗೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯ ಮಾನ್ಯರಿಗೆ ವಂದಿಸಿ, ಮತ್ತೆ ನೀವೇ ನಮ್ಮ ದೇವರು ನಮ್ಮ ಪಾಲಿಗೆ, ನಿಮ್ಮ ಪಾದಕಮಲಗಳಿಗೆ ವಂದಿಸಿ ನಾನು ಎರಡನ್ನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.